ಮಂತ್ರಾಲಯದ ಪ್ರಭುಗಳನ್ನು ಆ ದೇವರು ನಮಗೆ ಅಂತಾನೆ ಕೊಟ್ಟಿರುವಂತಹ ಒಂದು ವರ. ರಾಯರಲ್ಲಿ ಯಾರೇ ಆಗಲಿ ಭಕ್ತಿಯಿಂದ ಶರಣಾಗಿ ಅವರ ಪಾದವನ್ನು ಹಿಡ್ಕೊಂಡು ಕಷ್ಟಗಳನ್ನು ಹೇಳ್ಕೊಂಡಾಗ ನೀವು ಹಿಡಿದಂಥದ್ದು ಪಾದ ಅಂತ ಅನ್ಸಲ್ಲ, ತಾಯಿಯ ಮಡಿಲು ಅಂತ ಅನ್ಸುತ್ತೆ. ಅಷ್ಟೊಂದು ಕರುಣಾಮಹಿಗಳು ನಮ್ಮ ರಾಯರು. ಅದಕ್ಕೆ ಅವ್ರನ್ನ ಯಾವಾಗಲೂ ಕೂಡ ನಾವೆಲ್ಲರೂ ಪ್ರೀತಿಯಿಂದ ಕರೆಯೋದು ಕಲಿಯುಗದ ಕಾಮಧೇನು ಅಂತ. ಯಾರೇ ಆಗಿರಲಿ, ಜಾತಿ ಭೇದ ಭಾವ ಎಂಥದ್ದು ಇಲ್ಲ ರಾಯರಿಗೆ. ತಂದೆ ಜೀವನದಲ್ಲಿ ಸೋತೋಗ್ಬಿಟ್ಟಿದೀವಿ, ನಮಗೆ ದಾರಿನೇ ಇಲ್ಲ ಗುರು ರಾಯರೇ, ನೀವೇ ಗತಿ ಅಂತ ಬಂದ್ಬಿಟ್ಟಿದೀವಿ ಅಂತ ಯಾರೇ ಅವ್ರ ಕಷ್ಟಗಳನ್ನ ಹೇಳ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನಿಮಗೆ ಮಾನಸಿಕವಾದಂಥ ನೋವುಗಳಿರಲಿ ಮನಸ್ಸಲ್ಲಿ, ಅಥವಾ ಇವತ್ತು ಯಾರ್ದೋ ನೆನಪಲ್ಲಿ ಕಣ್ಣೀರು ಹಾಕೋಂಗಾಗ್ಬಿಟ್ಟಿದೆ, ಯಾವುದ್ರಲ್ಲೋ ಮೋಸ ಹೋಗಿದ್ದೀರಾ, ಅಥವಾ ಯಾವುದೋ ದೊಡ್ಡ ವ್ಯಕ್ತಿಗಳು ನಿಮಗೆ ದುಡ್ಡು ಕೊಡೋದ್ರಲ್ಲೂ ಕೂಡ ತುಂಬಾ ಕಾಡಿಸ್ತಾ ಇದ್ದಾರೆ ಅಂದರೂ ಕೂಡ ಪ್ರತಿದಿನ ರಾಯರ ನಾಮವನ್ನು ಜಪಿಸೋದಾಗ್ಲಿ, ರಾಯರಿದ್ದಾರೆ ಅಂತ ನಂಬೋದಾಗ್ಲಿ, ಅಥವಾ ರಾಯರು ನನ್ನ ಜೊತೆಗೆ ಇದ್ದಾರಲ್ಲ ನನಗೆ ಬಂದೇ ಬರುತ್ತೆ ಅನ್ನೋ ಒಂದು ನಂಬಿಕೆನ ಇಟ್ಕೊಳ್ಳೋದಾಗ್ಲಿ ಮಾಡೋದ್ರಿಂದ ನಿಮಗೆ ಮುಕ್ಕೋಟಿ ದೇವಾನುದೇವತೆಗಳ ಆಶೀರ್ವಾದ ಅನುಗ್ರಹ ಅನ್ನೋದು ಕೂಡ ಸಿಕ್ಕೇ ಸಿಗುತ್ತೆ. ರಾಯರನ್ನ ನಂಬಿದಂಥವ್ರು ಇವತ್ತೇನೋ ಗುಡಿಸಲಲ್ಲಿದ್ದಾರೆ, ಇವತ್ತೇನೋ ದಾರಿನೇ ಗೊತ್ತಾಗ್ತಾ ಇಲ್ಲ, ನೆಮ್ಮದಿ ಅನ್ನೋದೇ ಇಲ್ಲ. ಗುಡಿಸಲಾಗಿರಲಿ ಅಥವಾ ಅರಮನೆನೇ ಆಗಿರಲಿ ನೆಮ್ಮದಿ ಅನ್ನೋದಿಲ್ಲ ಅವರಿಗೆ. ಇವತ್ತು ವಿಪರೀತವಾದ ಸಾಲಗಳಾಗ್ಬಿಟ್ಟಿದೆ, ವಿಪರೀತವಾದ ಒಂದು ಗೊತ್ತಾಗ್ತಿಲ್ಲ, ಜೀವನ ನಡೆಸೋದು ಕೂಡ ಕಷ್ಟ ಆಗ್ತಾ ಇದೆ. ಅಥವಾ ಕೆಲವರಿಗೆ ದುಡ್ಡಿದೆ ನೆಮ್ಮದಿ ಅನ್ನೋದು ಇಲ್ಲ ಅನ್ನೋರು ಕೂಡ ರಾಯರ ಪಾದವನ್ನು ಹಿಡ್ಕೊಂಡು ಅವ್ರು ತೋರಿಸುವಂಥ ದಾರಿ ಇಲ್ಲಿ. ಅಂದರೆ ಕೆಲವರಿಗೆ ನೆಮ್ಮದಿ ಇಲ್ಲ ಅನ್ನೋರಿಗೆ ರಾಯರು ಏನು ತೋರಿಸ್ತಾರಂತ ಅಂದರೆ ದುಡ್ಡು ಕಾಸು ಇದೆ ನೆಮ್ಮದಿ ಇಲ್ಲ ಅನ್ನೋರಿಗೆ ರಾಯರ ಸೇವೆಗಳನ್ನು ತೋರಿಸ್ತಾರೆ. ಯಾವ ರೀತಿ ದಾನಗಳನ್ನು ಮಾಡ್ಬೋದು, ಯಾವ ರೀತಿ ರಾಯರ ಅನುಗ್ರಹಗಳನ್ನ ಪಡ್ಕೋಬೋದು, ಯಾವ ರೀತಿ ನಾವು ಕಷ್ಟಗಳಿಂದ ದೂರ ಆಗ್ಬೋದು ಅನ್ನೋದಾಗಿರ್ಬೋದು. ಅಥವಾ ಇನ್ನು ಕೆಲವರು ಗುಡಿಸಲಲ್ಲಿ ಇದ್ದೀವಿ, ಒಂದು ತೂಟಕ್ಕೂ ಕೂಡ ತುಂಬಾ ಒದ್ದಾಡ್ತಿದ್ದೀವಿ, ನಮ್ಗೆ ಗೊತ್ತಾಗ್ತಾ ಇಲ್ಲ, ನಮಗೆ ಬೇರೆಯವ್ರ ಥರ ಅನುಷ್ಠಾನಗಳನ್ನು ಕೂಡ ಮಾಡೋಕ್ಕಾಗ್ತಾ ಇಲ್ಲ, ಮಂತ್ರಗಳು ಬರಲ್ಲ, ಆದರೆ ನನಗೆ ಗೊತ್ತಿರೋದೊಂದೇ ಶ್ರೀ ಗುರು ರಾಘವೇಂದ್ರ ಅಂತ ನಾವು ಪ್ರೀತಿಯಿಂದ ನಿಮ್ಮನ್ನು ಕರಿತೀವಿ ತಂದೆ ಅಂತ ಯಾರೋ ರಾಯರನ್ನ ಪ್ರೀತಿಯಿಂದ ಕರೀತಾರಲ್ಲ ಅಂಥವ್ರ ಮನೇಲಿ ರಾಯರು ಖಂಡಿತವಾಗ್ಲೂ ಬರ್ತಾರೆ, ಅವರಿಗೆ ಅನುಗ್ರಹವನ್ನು ಕೊಟ್ಟೇ ಕೊಡ್ತಾರೆ. ಯಾಕೆ ಇಷ್ಟೊಂದು ವಿವರಣೆ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನಗಳು ಹಲವಾರು ರೀತಿಯಿಂದ ಹಲವಾರು ರೀತಿಯ ನೋವುಗಳಿಂದ ಒದ್ದಾಡ್ತಾ ಇದ್ದಾರೆ ನೋಡಿ ನೀವು. ಕೆಲವರಿಗೆ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿಯ ಒಂದು ನೋವು ಅನ್ನೋದು ಒಳಗಡೆ ಇದ್ದೇ ಇರುತ್ತೆ. ಬೇರೆಯವ್ರ ಹತ್ರ ಹೇಳ್ಕೊಳಕ್ಕಾಗಲಿಲ್ಲ ಅಂದರೂ ಕೂಡ ನಿಮ್ಮ ನೋವು ನಿಮ್ಗೆ ಗೊತ್ತಿರುತ್ತೆ. ಅದರಿಂದ ಹೆಂಗೆ ಹೊರಗೆ ಬರೋದು, ಕೆಲವರಿಂದ ಮರೆಯೋಕ್ಕಾಗ್ತಿರಲ್ಲ, ನಿಮ್ಮಲ್ಲಿ ಛಲ ಇರುತ್ತೆ, ಎಲ್ಲ ಇರುತ್ತೆ, ಯಾವುದ್ರಲ್ಲೋ ಕೂಡ ನೀವು ಕುಂತೋಗ್ಬಿಟ್ಟಿರ್ತೀರ, ಅಂದರೆ ಯಾವುದೋ ಒಂದ್ರಲ್ಲಿ ಸಿಗಾಕೊಂಡು ಒದ್ದಾಡ್ತಿರ್ತೀರ. ಅದರಿಂದ ಈಚೆಗೆ ಬಂದರೆ ನಾನು ಏನಾರ ಮಾಡೋಣ, ಮೊದಲು ಇದರಿಂದ ಈಚೆಗೆ ಬರೋಕ್ಕಾಗ್ತಾ ಇಲ್ಲ. ನಿಮ್ಮಲ್ಲಿ ಏನೋ ಒಂದು ಸಾಧಿಸುವಂಥ ಛಲ ಇದೆ ಅಂತ ಅಂದ್ಕೊಳ್ಳಿ, ಯಾರಿಂದಲೂ ಜೀವನದಲ್ಲಿ ಮೋಸ ಹೋಗ್ಬಿಟ್ಟಿದ್ದೀರಾ, ಅದರಿಂದ ಈಚೆಗೆ ಬರೋಕ್ಕಾಗ್ತಾ ಇಲ್ಲ, ಅವ್ರ ನೆನಪಿಂದ ಈಚೆಗೆ ಬರೋಕ್ಕಾಗ್ತಾ ಇಲ್ಲ. ನಿಮಗೆ ಮೋಸ ಮಾಡಿದಂಥ ವ್ಯಕ್ತಿ ತುಂಬ ಚೆನ್ನಾಗಿರ್ತಾರೆ, ಆದರೆ ನೀವು ಮಾತ್ರ ಅವ್ರ ನೆನಪಲ್ಲಿ ಕಣ್ಣೀರಾಗ್ತಾ ಇರ್ತೀರಾ. ಅದರಿಂದ ಈಚೆಗೆ ಬರೋಕ್ಕಾಗ್ದೇ ನೀವು ಸಾಧನೆ ಕಡೆಗೆ ಗಮನ ಕೊಡ್ತಾ ಇರಲ್ಲ. ಅಂಥವರೆಲ್ಲ ಪ್ರತಿದಿನನೂ ಕೂಡ ಅಷ್ಟು ಇಷ್ಟಂತಿಲ್ಲ, ರಾಯರಿದ್ದಾರೆ ಅನ್ನೋದು ರಾಯರ ಮೂಲ ಮಂತ್ರವನ್ನಾಗಿರ್ಬೋದು ಅಥವಾ ರಾಯರ ನಾಮವನ್ನಾಗಲಿ ದಿನ ಬೆಳಗ್ಗೆ ಸ್ನಾನ ಆದ ತಕ್ಷಣ ಜಪಿಸೋದನ್ನು ರೂಢಿ ಮಾಡ್ಕೊಳ್ಳಿ. ಅಷ್ಟೊಂದು ಶಕ್ತಿ ಇದೆ ರಾಯರ ಮಂತ್ರಕ್ಕೆ. ಅದಕ್ಕೋಸ್ಕರ ಹೇಳೋದು ರಾಯರ ನಾಮಕ್ಕಾಗಿರ್ಬೋದು, ಗುರು ರಾಘವೇಂದ್ರ ಅಂದರೂ ಕೂಡ ಸಾಕು, ರಾಯರು ಬರ್ತಾರೆ.
ನಿಮ್ಮ ಮನಸ್ಸಲ್ಲಿ ನೋವಿದೆಯಲ್ಲ, ಯಾವುದೋ ಒಂದು ನೆನಪು ಮಾಡ್ಕೊಂಡು ನೀವು ಕಣ್ಣೀರು ಹಾಕ್ತಾ ಇದ್ದೀರಾ. ಶ್ರೀ ಗುರು ರಾಘವೇಂದ್ರ ನಿಮ್ಮ ಪಾದ ಬಿಟ್ಟರೆ ಗೊತ್ತಿಲ್ಲ ತಂದೆ ನನಗೆ, ನನಗೆ ಹಲವಾರು ರೀತಿಯ ಕಷ್ಟಗಳು ಬರ್ತಾ ಇದೆ, ಗೊತ್ತಾಗ್ತಿಲ್ಲ ದಾರಿ ಅಂದರೂ ಕೂಡ ದಾರಿನ ತೋರಿಸ್ತಾರೆ. ನಿಮ್ಮನ್ನ ಯಾವ ರೀತಿ ಅಂತ ಅಂದರೆ, ಇವತ್ತೇನೋ ನಿಮಗೆ ಮೋಸ ಮಾಡಿದಂಥವ್ರು ನಗ್ತಾ ಇದ್ರೂ ಕೂಡ ಅವ್ರ ಮುಂದೆ ನಿಮ್ಮನ್ನ ಅವ್ರಿಗಿಂತ ಚೆನ್ನಾಗಿಡ್ತಾರೆ, ನಿಮ್ಮ ಬೆಲೆನೂ ಕೂಡ ತೋರಿಸ್ತಾರೆ ರಾಯರು. ಪ್ರತಿಯೊಬ್ಬರ ಕಷ್ಟನೂ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ, ಅವ್ರ ಒಳಗೆ ಇಳಿದು ಅರ್ಥ ಮಾಡ್ಕೊಳ್ಳುವಂಥ ಒಂದು ಒಂದು ಗುಣನ ನಾನು ರಾಯರಲ್ಲಿ ತುಂಬ ಕಂಡಿದ್ದೇನೆ. ತುಂಬ ಜನ ಕಣ್ಣೀರು ಹಾಕೋರು ಕೂಡ ಇವತ್ತು ತುಂಬ ನಗ್ನಗ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ರಾಯರ ಪಾದವನ್ನು ಹಿಡಿದ ಮೇಲೆ ಅವರಿಗೆ ಮುಕ್ಕೋಟಿ ದೇವಾನುದೇವತೆಗಳ ಆಶೀರ್ವಾದ ಕೂಡ ಅವ್ರಿಗೆ ಸಿಕ್ತು. ಅಂದರೆ ಮುಕ್ಕೋಟಿ ದೇವಾನುದೇವತೆಗಳಿಗೂ ಕೂಡ ರಾಯರು ಬೇಕು, ಗುರುಗಳು ಬೇಕು ನಮಗೆ. ಕರೆಕ್ಟ್ ಅಲ್ವಾ? ನಾವು ನಾವು ಎಷ್ಟೇ ನಾವು ಅತಿಯಾಗಿ ಬುದ್ಧಿವಂತರಿದ್ದರೆ ಸ್ಕೂಲ್ಗೆ ಯಾಕೆ ಹೋಗ್ತಾ ಇದ್ವಿ? ಕರೆಕ್ಟ್, ಸ್ಕೂಲಿಗೆ ಹೋಗ್ತೀವಲ್ವಾ? ಯಾಕೆ ಹೋಗ್ತೀವಿ? ಗುರುಗಳು ಬೇಕು ನಮಗೆ, ಕಲಿಸ್ಬೇಕು ಪಾಠವನ್ನು, ನಾವು ಏನಾದರೂ ಕಲಿಬೇಕಲ್ವಾ, ಗುರುಗಳು ಬೇಕೇ ಬೇಕಲ್ವಾ, ಅದಕ್ಕೆ ತಾನೇ ಸ್ಕೂಲ್ಗೆ ಹೋಗೋದು. ಅದೇ ರೀತಿ ನಮ್ಮ ಜೀವನದಲ್ಲಿ ನಾವು ಎಂಥ ಕಷ್ಟ ಬಂದರೂ ಅದರಿಂದ ಈಚೆಗೆ ಬರಬೇಕಂತ ಅಂದರೆ ನಮಗೆ ಗುರುಗಳು ಬೇಕು, ರಾಯರ ಪಾದ ಬೇಕು. ಮೊದಲನೇದಾಗಿ ಹೇಳ್ಬಿಡ್ತೀನಿ, ರಾಯರಿಗೆ ಯಾವುದೇ ರೀತಿಯ ಜಾತಿ ಭೇದ ಭಾವ ಯಾವುದೂ ಕೂಡ ಇಲ್ಲ. ಶರಣ ಶರಣಾಗ್ಬಿಟ್ರೆ ರಾಯರ ಹತ್ರ ಎಲ್ಲನೂ ನಿಮ್ಮದೇ ತಂದೆ, ಇದು ಇದು ನನ್ನ ದೇಹ ಮಾತ್ರ, ಎಲ್ಲನೂ ನಿಮ್ಮದೇ, ಎಲ್ಲ ನಿಮ್ಮ ವಶಕ್ಕಿದೆ ಇದು. ನೀವು ನಿಮ್ಮನ್ನು ಬಿಟ್ಟರೆ ನನ್ನ ಕಣ್ಣಿಗೆ ಏನೂ ಕಾಣಿಸ್ತಾ ಇಲ್ಲ, ನೀವೇ ರಾಯರೇ, ನಾನು ಇನ್ಮೇಲೆ ಎಲ್ಲೂ ಹೋಗಲ್ಲ, ನಿಮ್ಮ ಪಾದವೇ ಗತಿ ನನಗೆ. ಯಾರು ಏನೇ ಆಡ್ಕೊಳ್ಳಿ ನನ್ನ ಬಗ್ಗೆ, ನನ್ನ ಜೊತೆಗೆ ನೀವಿದ್ದೀರಲ್ಲ, ನಿಮ್ಮ ಅನುಗ್ರಹ ಒಂದು ಸಾಕು ಅಂತ ನೀವು ಶರಣಾಗಿದ್ದೀರಾ ಅಂತ ಅಂದರೆ ನಿಮ್ಮ ನಂಬಿಕೆಗೆ ರಾಯರು ಎಂದಿಗೂ ಕೂಡ ಮೋಸ ಮಾಡೋದಿಲ್ಲ. ಯಾಕೆ ಇಷ್ಟೊಂದು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ ನಾವು ಬೆಳಗ್ಗೆ ಪೂಜೆ ಮಾಡ್ತಾ ಇದ್ದೀವಿ, ರಾಯರ ಅನುಗ್ರಹ ಆಗ್ತಾ ಇಲ್ಲ, ಬದುಕಲ್ಲಿ ತುಂಬಾ ಕಷ್ಟಗಳಿದೆ, ನಾವು ತುಂಬಾ ಬಡವರು, ತುಂಬಾ ಸಾಲಗಳನ್ನ ಮಾಡ್ಕೊಂಡಿದ್ದೀವಿ ಅಂತಿರಲ್ಲ, ರಾಯರ ನಾಮವನ್ನು ಜಪಿಸುತ್ತಾ ಬನ್ನಿ, ಸಾಧ್ಯವಾದರೆ ಅನುಷ್ಠಾನಗಳನ್ನು ಮಾಡಿ, ಆಗಿಲ್ಲ ಅಂತಂದರೆ ರಾಯರ ನಾಮವನ್ನು ಜಪಿಸಿ ನೀವು. ಆದರೆ ಬರೋ ದಿನಗಳಲ್ಲಿ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ, ರಾಯರ ಹತ್ರ ಒಂದು ಬೇಡಿಕೆ ಇಟ್ಕೊಳ್ಳಿ ನೀವು. ಏನಂತ ಅಂದರೆ, ನನ್ನ ಈ ಕಷ್ಟಗಳಿಂದ ನೋವುಗಳಿಂದ ನನಗೆ ಮುಕ್ತಿ ಕೊಡಿ ಸ್ವಾಮಿ, ನಾನು ಮಂತ್ರಾಲಯಕ್ಕೆ ಬಂದು ನಿಮ್ಮ ದರ್ಶನವನ್ನು ಪಡ್ಕೋತೀನಿ, ನಿಮ್ಮ ಪುಣ್ಯ ದರ್ಶನವನ್ನು ನಾನು ಪಡ್ಕೋತೀನಿ, ಅದು ಮಂತ್ರಾಲಯ ಅಲ್ಲ, ನನ್ನ ಪಾಲಿನ ಸ್ವರ್ಗಾಲಯವಾಗಿ ನೀವು ನನ್ನ ಕರೆಸ್ಕೊಳ್ಳಿ, ನನಗೂ ಕೂಡ ನಗ್ನಗ್ತಾ ಇರೋ ಥರ ಮಾಡಿ. ಇವಾಗೇನೋ ಮೇಲ್ನೋಟಕ್ಕೆ ನಗ್ನಗ್ತಾ ಇದ್ದೀನಿ, ಆದರೆ ಒಳಗಡೆ ನಾನು ಪಡ್ತಿರುವಂಥ ನೋವು ನಿಮಗಂತೂ ಗೊತ್ತಿಲ್ಲ ಅಂತಲ್ಲ ರಾಯರೇ, ನಿಮಗೆಲ್ಲವೂ ಕೂಡ ಗೊತ್ತು. ನಾನು ಆದಷ್ಟು ಬೇಗ ಮಂತ್ರಾಲಯಕ್ಕೆ ಬರಬೇಕಂದ್ರೆ ನನಗೂ ಕೂಡ ಆದಷ್ಟು ಬೇಗ ಮುಕ್ತಿ ಕೊಡಿ, ಈ ಕಷ್ಟಗಳಿಂದ ಎಲ್ಲದರಿಂದ ಮುಕ್ತಿ ಕೊಟ್ಟು ನನ್ನ ಕೂಡ ಕರ್ಸ್ಕೊಳ್ಳಿ ನನ್ನಪ್ಪ, ನಿಮ್ಮನ್ನು ಬಿಟ್ಟರೆ ಯಾರಿದ್ದಾರೆ ಅಂತ ರಾಯರ ಹತ್ರ ಒಂದು ಎಷ್ಟಿರ್ಬೇಕಂದ್ರೆ, ಮುಂದೆ ರಾಯರಿದ್ದಾರೆ, ಅದು ಫೋಟೋ ಅಲ್ಲ, ನನ್ನ ಮುಂದೆ ಇದ್ದಾರೆ, ಅವ್ರ ಜೊತೆಗೆ ನಾನು ಮಾತಾಡ್ತಿದ್ದೀನಿ ಅಂತ ಮಾತಾಡಿ. ಯಾಕೆ ಕರ್ಸ್ಕೊಳ್ಳಲ್ಲ ರಾಯರು? ಖಂಡಿತ ಕರ್ಸ್ಕೋತಾರೆ. ಚಿಕ್ಕವರಿಂದ ದೊಡ್ಡೋರ್ವರೆಗೂ ಕೂಡ ಆ ರಾಯರಿಗೆ ರಾಯರಿಗೆ ಎಷ್ಟು ನಡ್ಕೊತಾ ಇದ್ದಾರೆ ಅಂದರೆ ಜನಗಳು ಅಷ್ಟು ಒಳ್ಳೇದು ಮಾಡ್ತಾ ಇದ್ದಾರೆ ಅಂತಲೇ ನಡ್ಕೊತಾ ಇದ್ದಾರೆ. ಪ್ರಭುಗಳಿದ್ದಾರೆ, ನಮ್ಮ ಪ್ರಭುಗಳು ರಾಯರಿದ್ದಾರೆ. ಅದಕ್ಕೆ ಹೇಳ್ತಾ ಇರೋದು ನಾನು, ನಿಮ್ಮ ಕಷ್ಟಗಳು ಏನೇ ಇರಲಿ ಇವತ್ತಿನ ದಿನ ಕೇಳ್ಕೊಳ್ಳಿ ರಾಯರ ಹತ್ರ, ಸ್ವಾಮಿ ನನಗೆ ಇದರೆಲ್ಲದರಿಂದ ಮುಕ್ತಿ ಕೊಡು, ನಾನು ನಿನ್ನ ನಿಮ್ಮ ಒಂದು ಸನ್ನಿಧಾನಕ್ಕೆ ಬರ್ತೀನಿ ಸ್ವಾಮಿ, ನನ್ನ ಪಾಲಿನ ಅದು ಸ್ವರ್ಗಾಲಯ, ಕೇವಲ ಮಂತ್ರಾಲಯ ಅಲ್ಲ, ನನಗೆ ಸ್ವರ್ಗಾಲಯ ಅದು ಅಂತ ರಾಯರ ಹತ್ರ ಕೇಳ್ಕೊಳ್ಳಿ. ಖಂಡಿತ ನಿಮ್ಮನ್ನು ಕರ್ಸ್ಕೊತಾರೆ. ಅದೆಷ್ಟು ಬೇಗ ಕರ್ಸ್ಕೋಬೋದು ಅಂದರೆ ರಾಯರದು ಇದೇ ಲಪ್ ಒಂದು ಅದ್ಭುತವಾದ ಶಕ್ತಿ ಹೆಂಗಂದರೆ, ಯಾವ ಕ್ಷಣಕ್ಕೆ ನಿಮಗೆ ಆಶೀರ್ವಾದವನ್ನು ಮಾಡಿಬಿಡ್ತಾರೆ ಹೇಳೋಕ್ಕಾಗಲ್ಲ, ಅದು ನಿಮ್ಮ ಮೇಲೆ ಬಿಟ್ಟಿರೋದು. ರಾಯರೇ ಅಂತ ನಂಬಿಬಿಡಿ, ಒಂದು ಚೂರು ಕೂಡ ನನಗೆ ಒಳ್ಳೇದಾಗುತ್ತೋ ಇಲ್ವೋ, ಎಲ್ಲರಿಗೂ ಆಗ್ತಿದೆ, ನನಗೇನಾಗಲ್ಲ, ನನ್ನ ಪಾಲಿಗೆ ಯಾವ ದೇವರಿಲ್ಲ, ಇವತ್ತು ಬಿಟ್ಬಿಡಿ ಇದನ್ನು, ಆಗುತ್ತೆ. ಇವ್ರು ಇಷ್ಟೊಂದು ಹೇಳ್ತಾ ಇದ್ದಾರೆ ಈ ಚಾನಲ್ನಲ್ಲಿ ಅಂದರೆ ನನಗಾಗೆ ಆಗುತ್ತೆ, ನನಗೋಸ್ಕರ ಅಂತಲೇ ಹೇಳ್ತಾ ಇದ್ದಾರೆ, ನನ್ನ ಕಷ್ಟ ಅರ್ಥ ಆಗಿರ್ಬೋದು ಅದಕ್ಕೆ ಹೇಳ್ತಾ ಇದ್ದಾರೆ ಅನ್ನೋದು ಸತ್ಯವನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಒಳ್ಳೆ ಸಮಯ ಬಂದಿದೆ ಜೀವನದಲ್ಲಿ. ಯಾವತ್ತೂ ಕೂಡ ನಾನು ಒಬ್ಬರೇ, ನನ್ನಿಂದ ಏನೂ ಆಗಲ್ಲ, ನಿಮಗೂ ಆಗುತ್ತೆ. ಯಾಕೆ ನೀವು ಮನುಷ್ಯರಲ್ವಾ, ನೀವು ನಗೋದು ಬೇಡವಾ? ಇಷ್ಟೊಂದು ಒಳ್ಳೇದಿದ್ರೂ ಕೂಡ ಬೇರೆಯವ್ರಿಗೆಲ್ಲ ಸಹಾಯ ಮಾಡಿ ಕೆಲವರು ಕಷ್ಟಕ್ಕೆಲ್ಲ ಸಿಲುಕ್ತಾ ಇದ್ರೆ ಬೇಡ. ಇನ್ಮೇಲೆ ನೀವು ಚೆನ್ನಾಗಿರಬೇಕು, ನೀವು ಕೂಡ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಬೇಕು, ನೀವು ಕೂಡ ಮನುಷ್ಯರೇ. ಇರೋ ಜೀವನದಲ್ಲಿ ಬರೀ ಕಣ್ಣೀರಲ್ಲೇ ಕೈ ತೊಳಿತಾ ಇದ್ರೆ ನೀವು ಯಾವಾಗ ಚೆನ್ನಾಗಿರೋದು? ನೀವು ಕೂಡ ಚೆನ್ನಾಗಿರ್ಬೇಕಲ್ವಾ? ನಿಮಗೂ ಕೂಡ ಒಂದು ಮನಸ್ಸಿದೆ, ಅದಕ್ಕೂ ಕೂಡ ಹಲವಾರು ರೀತಿಯ ಆಸೆ ಆಕಾಂಕ್ಷೆಗಳೆಲ್ಲವೂ ಕೂಡ ಇದೆ, ನೀವು ಕೂಡ ಇದ್ದೇ ಇರ್ತೀರ. ಆದರೆ ರಾಯರ ಪಾದವನ್ನು ಹಿಡೀರಿ, ಎಲ್ಲ ದೇವರ ಆಶೀರ್ವಾದ ಕೂಡ ಆಗುತ್ತೆ. ರಾಯರಿಗೆ ಯಾವುದು ಜಾತಿ ಭೇದ ಭಾವ ಏನಿಲ್ಲ. ರಾಯರ ಪಾದಕ್ಕೆ ಯಾರು ಶರಣಾದರೂ ಕೂಡ ಅದು ಪಾದ ಅಂತ ಅನ್ಸಲ್ಲ, ತಾಯಿಯ ಮಡಿಲು ಅಂತ ಅನ್ಸುತ್ತೆ. ತಾಯಿ ಯಾವತ್ತೂ ಕೂಡ ಮಕ್ಕಳಿಗೆ ಮೋಸ ಮಾಡಲ್ಲ, ನಮ್ಮ ರಾಯರು ಕೂಡ ಯಾವತ್ತೂ ಕೈ ಬಿಡೋದಿಲ್ಲ. ನಿಮ್ಮೆಲ್ಲರಿಗೂ ಒಳ್ಳೇದಾಗೇ ಆಗುತ್ತೆ. ಸಂಪೂರ್ಣವಾದ ನಂಬಿಕೆ ನನಗೆ ನೂರಕ್ಕೆ ನೂರಲ್ಲ, ನೂರಕ್ಕೆ ಸಾವಿರ ಪರ್ಸೆಂಟ್ ಸತ್ಯ ನನಗೆ ನಂಬಿಕೆ ಇದೆ. ನಿಮ್ಮನ್ನು ಆದಷ್ಟು ಬೇಗ ಮಂತ್ರಾಲಯಕ್ಕೆ ಕರ್ಸ್ಕೋತಾರೆ. ಇವತ್ತು ಕೇಳ್ಕೊಳ್ಳಿ ಎಲ್ಲರೂ ಕೂಡ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಲ್ಲ, ನಿಮ್ಮೆಲ್ಲ ಕಷ್ಟಗಳನ್ನು ರಾಯರಿಗೆ ಹೇಳ್ಕೊಳ್ಳಿ. ಹೇಳ್ಕೊಂಬಿಟ್ಟು ಮನಸ್ಸಲ್ಲೇ ಹೇಳ್ಕೊಳ್ಳಿ, ಕೂತ್ ಎಲ್ಲಿ ಕೂತಿದ್ರೆ ಅಲ್ಲಿಂದ ಹೇಳ್ಕೊಳ್ಳಿ, ಎಲ್ಲವನ್ನೂ ಕೂಡ ಹೇಳ್ಕೊಂಡು ನಮ್ಮನ್ನು ಆದಷ್ಟು ಬೇಗ ಎಲ್ಲ ಕಷ್ಟಗಳಿಂದ ಮುಕ್ತಿ ಕೊಟ್ಟು ನಮಗೂ ದರ್ಶನ ಭಾಗ್ಯವನ್ನು ಕೊಡಿ ಸ್ವಾಮಿ, ನಾವು ಕೂಡ ಬರ್ತೀವಿ ನಿಮ್ಮ ಸನ್ನಿಧಾನಕ್ಕೆ ಅಂತ ಕೇಳ್ಕೊಳ್ಳಿ ಸಾಕು. ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಆಯಿತಾ? ಒಳ್ಳೇದಾಗಲಿ ಎಲ್ಲರಿಗೂ ಕೂಡ. ಎಲ್ಲರೂ ಕೂಡ ನಗ್ನಗ್ತಾ ಇರಿ. ನಮಸ್ಕಾರ.